ದೂರವಿಡು ಹಗೆತನವ ನೀ ಕನಸು ಮನಸ್ಸಿಂದ, ದೂರವಿಡು ಹಗೆತನವ ನೀ ಕನಸು ಮನಸ್ಸಿಂದ, ಗೆಲ್ಲು ನೀರಿಪು ಜನರ ಅವರ ಮನವೊಲಿಸಿ, ವೈರ ಹುಳು ಒಳಗೊಳಗೆ ಕೊರೆದುರುಳಿಸದೆ ತರುವ, ವೈರ ಹುಳು ಒಳಗೊಳಗೆ ಕೊರೆದುರುಳಿಸದೆ ತರುವ, ಸಾಧುತನ ಸಂಸ್ಕೃತಿಯೋ ಮುದ್ದುರಾಮ, ಸಾಧುತನ ಸಂಸ್ಕೃತಿಯೋ ಮುದ್ದುರಾಮ.
ದೂರವಿಡು ಹಗೆತನವ ನೀ ಕನಸು ಮನಸ್ಸಿಂದ, ಸಾಧುತನ ಸಂಸ್ಕೃತಿಯೋ ಮುದ್ದುರಾಮ. ಈ ವಾಕ್ಯ ಕೇಳ್ತಿದ್ದ ಹಾಗೆಯೇ ಸ್ವಾಮಿ ಯೋಚನೆ ಮಾಡಿ ಒಬ್ಬ ಪ್ರಾಜ್ಞೆ ಹೇಳಿದ ಮಾತು, ವೈರತ್ವದಿಂದ ದ್ವೇಷದ ಉಸಿರಾಟದಲ್ಲಿ ನಮ್ಮ ಶ್ವಾಸದ ಮೂಲಕ ಉಬ್ಬಸತನಕ್ಕೆ ಒಳಗಾಗಿ ಸಾಧಿಸಿಕೊಂಡೇ ಜೀವನ ಪರ್ಯಂತ ಹೋಗುತ್ತೇನೆ ಅನ್ನುವುದಕ್ಕೆ ಮನುಷ್ಯನಿಗೆ ಅವನ ಆಯುಸ್ಸು ಚಿರಂಜೀವಿಯಾಗಿಲ್ಲ. ಈ ವಾಕ್ಯ ಗಮನಿಸಿ, ಎಷ್ಟು ಚೆನ್ನಾಗಿದೆ. ಆದ್ದರಿಂದ ದ್ವೇಷಕ್ಕಿಂತ ನೀನು ಈ ದೇಹದಲ್ಲಿ ಜೀವಧಾರಣೆ ಮಾಡಿರುವಾಗ ಶ್ವಾಸಕ್ಕೆ ವಿಶ್ವಾಸದಿಂದ ಬದುಕುವಂತಹ ಸುಹಾಸತನದ ಮೂಲಕ ಆ ಸಾಹಸಕ್ಕೆ ಎಡಮಾಡು. ಅವನು ಏನಾದರೂ ಬಿಡಲ್ಲ ಮಾರಾಯ, ನಾನು ಸತ್ರು ನಾನು ಅವನು ಬಿಡಲ್ಲ ಅಂತ. ಸತ್ ಮೇಲೆ ಏನ್ರಿ ಬಿಡೋದು? ಸತ್ ಮೇಲೆ ಇವನು ಹೇಳೋಕ್ಕೆ ಆಗಲ್ವಲ್ಲ, ನಾನು ಸುಮ್ಮನಿರಲ್ಲ, ನನಗೆ ಗೊತ್ತು, ಸತ್ರು ಬಿಡಲ್ಲ ಅಂತ. ಇಂತಹ ಅವಿವೇಕದ ಮಾತುಗಳಿಂದ ಹಗೆತನವನ್ನು ಸಾಧಿಸಿಕೊಂಡು ಹೋಗಿ ಈ ಬದುಕನ್ನು ಅದರ ಮೂಲಕ ಆ ಒಂದು ಸೌಖ್ಯತೆಯನ್ನು ನಮ್ಮಷ್ಟಕ್ಕೆ ನಾವೇ ನಮ್ಮ ಕೈಯಾರೆ ಹಾಳು ಮಾಡಿಕೊಂಡು ಬದುಕಿದ್ದೇ ಆದರೆ ಏನು ಪ್ರಯೋಜನ? ನಾಲ್ಕು ಜನರ ಬಾಯಲ್ಲಿ ಇದ್ದ ಮಾಮ, ಇದ್ದ ಮನುಷ್ಯ, ಇದ್ದ ಕಣಮ್ಮ ಹೋಗ್ಬಿಟ್ಟ, ಅವನು ಮಾಡಿದಂಥ ಕಾರ್ಯ ನಾವು ಯಾವ್ಯಾವತ್ತಿಗೂ ನೆನಪಿಸ್ಕೊಳ್ಳಬೇಕು ಅನ್ನುವ ರೀತಿಯಲ್ಲಿ ನಾವು ಬದುಕಬೇಕು. ಹೌದಾ? ಅದನ್ನು ಯೋಚನೆ ಮಾಡಿ ಇನ್ನಾದರೂ ದ್ವೇಷದ ಹಗೆತನವನ್ನು ಬಿಟ್ಟು ವಿಶ್ವಾಸದ ಸಾಧುತನದಲ್ಲಿ ನಾವು ಬದುಕೋಣ.